ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಸರ್, ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರೆ, ವೈಟ್ ಕಲರ್ದು.
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, ಇಪ್ಪತ್ತೊಂದು.
ಇಪ್ಪತ್ತೊಂದರ ಮಾಡಲ ಇದು?
ಹೌದು.
ಟಾಟಾ ಏಸ್ ವೈಟ್ ಕಲರ್ ಗಾಡಿ.
ಹೌದು ಹೌದು ಸರ್, ಎರಡ್ ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು. ಓನರ್ ಎಷ್ಟಾಗಿದ್ದಾರೆ ಇದು?
ಓನರ್ ಸಿಂಗಲ್ ಓನರ್ ಸರ್ ಅದು.
ಸಿಂಗಲ್ ಓನರ್ ಆಯ್ತಾ?
ಹೌದು ಸರ್.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಸರ್, ಡಾಕ್ಯುಮೆಂಟ್ ಲ್ಯಾಪ್ಸ್ ಇದೆ.
ಹಾ.
ಆ, ಅದನ್ನ ಮಾಡಿಸ್ಕೊಡ್ಬೇಕು, ಇಲ್ಲಾಂದ್ರೆ ಮಾಡ್ಕೊಳ್ತೀನಿ ಅಂದ್ರೆ ಹಂಗೆ ಬಿಡ್ತೀನಿ ಸರ್.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಇಲ್ಲಾಂದ್ರೆ ಹಂಗೆ ಕೊಡ್ತೀರಾ?
ಹೌದು ಸರ್.
ಇದು ಗಾಡಿ ಮೇಲೆ ಆಯ್ತಾ?
ಏನ್ ಸರ್?
ಈ ಗಾಡಿ ಮೇಲೆ ಲೋನ್ ಏನಾರು ಇದೆಯಾ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಕ್ಲಿಯರ್ ಇದೆಯಾ?
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗ್ ಅದು ಅರವತ್ತು ಸಾವಿರನೇ ರನ್ ಆಗಿದೆ ಸರ್.
ಅರವತ್ತು ಸಾವಿರ ಇದೆಯಾ?
ಹೌದು ಸರ್.
ಯಾವ್ದು, ಗೋಲ್ಡ್ ಎಚ್ ಟಿ ಇದು?
ಎಚ್ ಟಿ ಸರ್ ಅದು.
H T.
Gold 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 sir ಅದು.
ಗೋಲ್ಡ್ ಗಾಡಿನಾ?
ಹೌದು ಸರ್.
ಡೀಸೆಲ್ ತಾನೆ ಗಾಡಿ?
ಪೆಟ್ರೋಲ್ ಸರ್, ಪೆಟ್ರೋಲ್ ಬರುತ್ತೆ.
ಪೆಟ್ರೋಲ್ ವೆಹಿಕಲ್ ಇದು?
ಹೌದು ಸರ್.
ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ ಇದು?
ಮೈಲೇಜು ಒಂದು ಹದಿನೇಳು ಬರ್ತದೆ ಸರ್, ಹದಿನಾರು ಹದಿನೇಳು.
ಹದಿನಾರು ಹದಿನೇಳು.
ಹೌದು ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಸರ್.
ಆ ಥರ ಏನಿಲ್ಲ?
ಹ್ಮ್.
ಟೈರ್ಗಳನ್ನು?
ಟೈರ್ಗಳು ಎಪ್ಪತ್ತು ಪರ್ಸೆಂಟ್ ಟೈರ್ ಇದೆ ಸರ್.
ಎಪ್ಪತ್ತು ಪರ್ಸೆಂಟ್ ಇದಾವ?
ಹೌದು ಸರ್, ಅದು ತರಕಾರಿ ಹೊಡಿಬೇಕು ಅಂತ ಮಾಡಿರೋ ಗಾಡಿ.
ಇದು ಒಳಗಡೆ- ಹಾ.
ಅದು ಇವಾಗ ಏನಾಗ್ಬಿಡ್ದೆ, ಆ, ಎಲ್ಲ ಇದ್ ಮಾಡ್ಕೊಂಡ್ರು, ಮತ್ತೆ ಈಗ ಪಿಕಪ್ ತಗೊಂಡ್ರು.
ಹಾ ಹಾ
ಇದು ಏನಾಗತ್ತಂದ್ರೆ ಸರ್, ಟಾಟಾ ಏಸ್ ಅಲ್ಲಿ ಡೀಸೆಲ್ ಗಾಡಿಗಳು ಒಳ್ಳೆ ಆಮೆ ತರ ಹೋಗುತ್ತೆ. ಟಾಟಾ ಏಸೇ ಅದು.
ಹೌದು ಹೌದು ಹ್ಮ್.
ಡೀಸೆಲ್ ಅಲ್ಲಿ. ಪೆಟ್ರೋಲ್ ಏನಂದ್ರೆ ಸುಂಗಿ ಅಂತ ಹೋಗುತ್ತೆ ಅಂತ ತಗೊಂಡಿರೋದು.
ಹಾ.
ಆ, ಅಂದ್ರೆ ಒಳ್ಳೆ ಪಿಕಪ್ ಸರ್ ಪೆಟ್ರೋಲ್ ಅಲ್ಲಿ.
ಹೌದು, ಪಿಕಪ್ ಚೆನ್ನಾಗಿರ್ತದೆ ಟಾಟಾ ಏಸ್ ಗೋಲ್ಡ್.
ಹೌದು ಸರ್, ಹೌದು ಸರ್.
ಈ ನೀವ್ ಹೇಳ್ದಂಗೆ ಡೀಸೆಲ್ ಗಾಡಿ ಸ್ವಲ್ಪ ಸ್ಲೋ ಆಗಿ ಹೋಗ್ತದೆ ಲೋಡ್ ಹಾಕಿದ್ರೆ.
ಹೌದು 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 ಸರ್.
ಪೆಟ್ರೋಲ್ ಗಾಡಿ ದಮ್ಮಾಗಿ ಗಾಡಿ ಚೆನ್ನಾಗಿ ಹೋಗ್ತದೆ.
ಓ ಸರ್, ಒಳ್ಳೆ ಫಾಸ್ಟ್ ಆಗಿ ಮೂವ್ ಆಗುತ್ತೆ ಸರ್ ಇದು.
ಹೌದೌದು, ನೋಡ್ತೀನಿ ಗಾಡಿನ. ಇದೆಲ್ಲ ಲೊಕೇಶನ್ ಅಣ್ಣ ಗಾಡಿ?
ಹಾ, ಸರ್. ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರು.
ಹೌದು ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಇದು ಸರ್, ಡಾಕ್ಯುಮೆಂಟ್ ಎಲ್ಲ ನಾವೇ ಮಾಡಿಸ್ಕೊಡ್ಬೇಕಂದ್ರೆ ಒಂದ್ ಆ, ಮೂರು ನಲವತ್ತು ಹೇಳ್ತಾ ಇದೀನಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನೀವು ಮಾಡಿಸ್ಕೊಟ್ರೆ ಮೂರ್ ಲಕ್ಷ ನಲ್ವತ್ತು ಸಾವಿರನ?
ಹೌದು ಸರ್.
ಹ್ಮ್ ಇದೇನು ಬೇಡ ಅಂದ್ರೆ?
ಎಲ್ಲ ಏನು ಬೇಡ, ಹಂಗೆ ಕೊಡಿ ಅಂದ್ರೆ ಒಂದ್ ಮೂರ್ ಲಕ್ಷಕ್ಕೆ ಕೊಟ್ಬಿಡ್ತೀನಿ ಸರ್.
ಮೂರ್ ಲಕ್ಷ ಕೊಡ್ತೀರಾ? ಎರಡ್ ಸಾವಿರದ ಇಪ್ಪತ್ತೊಂದರ ಮಾಡಲು, ಸಿಂಗಲ್ ಓನರ್.
ಹೌದು ಸರ್.
ಅರವತ್ತು ಸಾವಿರ ಹೊಡಿದೆಯಲ್ಲ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay.
Thank you.
Thank you sir, thank you.